ಕ್ಲಾಸಿಗೆ ಹೊರಟಿದ್ದೀನಿ, ಟೈಮ್ ಆಗೋಯ್ತು. ಸೊ ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಹೊರಟಿದ್ದೀನಿ. ಇವಾಗ ಹೊರಟಿದ್ದೀನಿ. ಸೊ ಹೋಗೋಣ ಬನ್ನಿ ಕ್ಲಾಸ್ಗೆ. ಇವಾಗ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ಲೇಟ್ ಆಗೋಯ್ತು, ಎಲ್ಲರೂ ಹೊರಟೋಗ್ಬಿಟ್ಟವ್ರು, ನಾನೊಬ್ಬಳೇ ಲಾಸ್ಟ್. ಕ್ಲಾಸ್ ಒಳಗಡೆ ಹೋಗೋಣ ಬನ್ನಿ.
ಈಗ ಲಾವಣ್ಯ, ನಾನು, ಮಾಲಾ ಅಲ್ವಾ? ಮಾಲಾ, ಶರಣಮಲ್ಲ ಮಾಲಾ. ಏ ಶರಣಮ್ಮ ಬಂದಿತ್ತು, ಬಂದಿತ್ತಲ್ಲ.
ಎಲ್ಲ ಫುಲ್ ಡಿಸ್ಕಸ್ ಮಾಡ್ತಾವ್ರೆ ಯಾವ ಗ್ರೂಪ್ಗೆ ಹೋಗೋದು ಅಂತ. ಅವಳು ಫುಲ್ ಬ್ಯುಸಿಯಾಗಿ ಕುತ್ಕೊಂಡ್ಬಿಟ್ಟವಳು, ಫೋನ್ ಫೋನು ಫೋನ್ ನೋಡ್ತಾ ಇದ್ದಾಳೆ.
ಇವರು ಕೀರ್ತನ
ಬಾ, ಇವ್ರದೇ ವಾಯ್ಸು. ಇವಾಗ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾ, ಅನ್ನ ಸಾಂಬಾರ್ ಸಖತ್ತಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು.
ಲಾವಣ್ಯಂಗೆ ಹುಷಾರಿಲ್ವಂತೆ, ಪನ್ನೀರ್ ಸಾಂಬಾರು.
ಉಪ್ಪಿನಕಾಯಿ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಯ್ತು.
ಹ್ಞೂ ಇಷ್ಟೇನಾ?
ಅಂದ್ರೆ ಮಾತಾಡ ನಂದಿನಿ ಮುಂದೆ ಬಾ, ಯಾವಾಗ್ಲೂ ಹಿಂದೆ ಇರ್ತಾಳೆ.
ಹ್ಞೂ ಅವಳಿರೋದು ಮುಂದೆ, ನೀನೇ ಹಿಂದೆ ಓಡೋಗ್ತೀಯಾ? ಮುಖ ಮುಚ್ಕೊಂಡು ಓಡೋಗ್ಬಿಡ್ತೀಯ.
ನನ್ ಮುಂದೆ ಇದ್ರು ಕಾಣಿಸ್ತಿಲ್ಲ ನಾನು.
ನಾನೇ ಕುಳ್ಳಿ ಅಂದ್ರೆ ನೀನು ನನ್ಗಿಂತ ಕುಳ್ಳಿ.
ನೀವ್ ಯಾವ ಫೀಲ್ ಮಾಡ್ಕೋತೀರಾ? ನನಗಿಂತ ಕುಳ್ಳಕ್ಕಿರೋರ್ ನೋಡ್ದಾಗ ನನಗೆ ಖುಷಿ ಆಗುತ್ತೆ.
ಹ್ಮ್
ನೀವು ನಿಮಗೆ ಮಿಷಿನ್ ವರ್ಕ್ ಮಿಷಿನ್ ವರ್ಕ್ ಮಾಡ್ತೀರಾ,
ಹೋಟೆಲ್ ಕೂಗತ್ತಾರ ಮಲ ಮಲ.
ಆರ್ಡರ್ ಆರ್ಡರ್ ಆರ್ಡರ್.
ಹೌದು.
ಅಕ್ಕ ಊಟ ಮಾಡು ಬೇಗ, ಒಂದು ನಲ್ವತ್ತಾಯ್ತು ಅಲ್ಲೇ, ಅಲ್ಲ ಒಂದು ಹದಿನಾಲ್ಕಾಯ್ತು.
ಒಂದು ಇಪ್ಪತ್ತಪ್ಪ.
ಹ್ಞೂ, ಏನು ಸ್ಪೆಷಲ್ ಅಕ್ಕ ಇವತ್ತು? ದೋಸೆ ಮಾಡ್ಕೊ ಬಂದಿದ್ಯಾ?
ಏ ದೋಸೆ ಇರ್ಲಿ, ನಾಳೆಯಿಂದ ಏನು ಅಂತ ಗೊತ್ತಿಲ್ಲ. ನಮ್ಮ ಅತ್ತೆ ಬೇರೆ ಊರು ಹೋಗ್ಬಿಟ್ಟವ್ರ, ನಾನು ಒಬ್ಬಳೇ ಮಾಡ್ಬೇಕೆ ಅಲ್ಲ.
ಮಾಡಿ ಮಾಡಿ, ಇಷ್ಟು ದಿನ ಫುಲ್ಲು ರೆಸ್ಟಲ್ಲಿದ್ರಿ, ಇನ್ಮೇಲೆ ಇರೋದು ನಿಮಗೆ.
ಇನ್ಮೇಲೆ ನಮ್ಮ ಯಜಮಾನ್ರು ಹೆಲ್ಪ್ ಮಾಡ್ತಾರೆ ನನಗೆ,
ಓ
ಬಾಗಿಲು ತೊಳ್ಕೊಡ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ, ಎಲ್ಲ ಕೆಲಸ ಅಣ್ಣನ ಕೈಲೇ ಮಾಡಿಸಿ.
ನಂಗೆ ಎರಡನೇ ದೇವರು ಅವರು.
ಆಯ್ತು ಸುಪ್ರಿಯ ಅವರೇ,
ವಾಕ್ ಹೋಗ್ಬೇಕಾರೆ ಎಲ್ಲ ಬಾಗಿಲು ತೊಳೆದ್ಬಿಟ್ಟು ಹೋಗೋದು.
ಯಾಕೆ ಬೇಜಾರಲ್ಲಿ ಹಿಂಗಂತಿದ್ದೀರಾ?
ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಾನು ಹೋಗಿ ರಂಗೋಲಿ ಬಿಟ್ಟು ಬರೋದಷ್ಟೇ.
ಯಾಕೆ
ಏನೋ ತಲೆನೋವ್ತಾ ಇದೆ, ಒಂಥರ ಒಂದೇ ಕಡೆ ನೋವ್ತಾ ಇದೆ.
ನಮ್ಮ ಮನೆಯವರು ನಮ್ಮ ಅತ್ತೆ ಇಲ್ಲ ಅಂದರೆ ಬಾಗಿಲು ತೊಳಿಬಿಟ್ಟು ವಾಕ್ ಹೊರ್ಟೋಗ್ಬಿಡ್ತಾರೆ.
ಕ್ಲಾಸ್ ಅಟೆಂಡ್ ಮಾಡಿದ್ರ?
ಅವ್ರು ಬರೋಷ್ಟ್ರಲ್ಲಿ ರಂಗೋಲಿ ಬಿಟ್ಬಿಟ್ಟು ಒಳಗೆ ಬರ್ತೀನಿ ಅಷ್ಟೇ.
ಅಲ್ಲಿ ಇವತ್ತು ಕ್ಲಾಸ್ ಇರಲಿಲ್ಲ, ಸ್ಯಾರಿ ಡ್ರೇಪ್ ಮಾಡಿದೆ ಮೈಸೂರು ಇದು ರೇಷ್ಮೆ ಸೀರೆನ.
ತಿಂಡಿಗೂ ಅಷ್ಟೇ, ನನ್ನ ಮಗ ಎಲ್ಲ ಹಚ್ಕೊಡ್ತಾನೆ, ತಿಂಡಿಗಾಗುತ್ತೆ. ಸಂಡೆ ಪೂರ್ತಿ ಅವನೇ ತಿಂಡಿ ಮಾಡೋದು. ಸಾಂಬಾರು ಮಾತ್ರ ಮಧ್ಯಾಹ್ನಕ್ಕೆ ನನ್ನ ಕೆಲಸ.
ವಾವ್,
ಹಾಂ, ಏನಪ್ಪ?
ಚೆನ್ನಾಗಿ ಮಾಡಿದ್ದೀರಾ.
ಅದು ಸೀರೆ ದಪ್ಪ ಐತೆ,
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ಲಿಟ್, ಸ್ಯಾರಿ ಫ್ಲಿಟ್
ನಾನೊಂದು ಐಡಿಯಾ ಪ್ರಾಕ್ಟೀಸ್ ಮಾಡ್ತೀನಿ.
ನಿಧಾನಕ್ಕೆ ಮಾಡ್ಬೇಕು. ಇದು ಸೀರೆ ದಪ್ಪ ಇದೆ ಸಿಕ್ಕಾಪಟ್ಟೆ, ಪ್ರಾಕ್ಟೀಸ್ ಆಗತ್ತೆ.
ಮಾಡ್ತಾ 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 ಪ್ರಾಕ್ಟೀಸ್.
ಚೆನ್ನಾಗಿ ಮಾಡಿದ್ದೀರಾ.
ಏನಿಲ್ಲ, ಓಪನ್ ಮಾಡಿ.
ನೀವು ಹೋದ್ರಿ.
ಹಾ.
ಶರಣಕ್ಕ ಹಾಯ್ ಮಾಡಿ.
ಅವ್ರು ಫಸ್ಟ್ ಕೇಳೋದೇ ಅದು, ನಾವು ಏನಾದ್ರು ಇದೆಯಾ, ಇಷ್ಟ ಇದೆಯಾ, ಈ ತರ ಕೋರ್ಸ್ಗಳು.
ಇವ್ರು ಯಾಕೆ ಇಷ್ಟು ಸಪ್ಪಕ್ಕೋತಾರೆ ಯೋಚನೆ ಮಾಡ್ಕೊಂಡು ಹಾಯ್ ಮಾಡಿ.
ಇಷ್ಟ ಇಲ್ಲ ಅಂದ್ರೆ ಕಟ್ಕೊಳಕ್ಕಾಗತ್ತಾ?
ಹೌದಾ ಮಾಲಕ್ಕ, ಮಾಲಾಶ್ರೀ ಅಕ್ಕ ಅಲ್ವಾ?
ಸ್ಪೇಸ್ ಏನ್ ಮಾಡೋದು ಇವಾಗ?
ಸೂಪರ್ ಆಗಿ. ಹ್ಞೂ ಕೀರ್ತನ ಹಾಯ್. ಯಾಕೆ ಸಪ್ಪಗಿದ್ಯಾ? ಸಪ್ಪಗೆ ಹಾಕಿದ್ಯಾ?
ನಾನು ಅದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದು ಡ್ರಾಯಿಂಗ್ ಹಾಕೊಂಡಿಲ್ಲ. ಆ ಕೊಡಿ ಇದನ್ನ.
ಸೊ ಇವಾಗ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹೇರ್ ಬನ್ ಹಾಕೊಂಡ್ಬಿಟ್ಟಿದ್ದೀನಿ ನಾನು. ಇವಾಗ ನೈಟ್ ಊಟಕ್ಕೆ ಅನ್ನ ಸಾಂಬಾರು ತೊಗೊಂಡಿದ್ದೀನಿ. ಸಾಂಬಾರು ಬಂದ್ಬಿಟ್ಟು ಮೂಲಂಗಿ ಮತ್ತು ಸಾಂಬಾರು ಸೌತೆಕಾಯಿ, ತೊಂಡೆಕಾಯಿ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಸಾಂಬಾರು ಮಾಡಿರೋವಂಥದ್ದು. ಸೊ ಇವತ್ತು ನೈಟ್ ಊಟಕ್ಕೆ ಇದೇನೆ. ಸೊ ಇವಾಗಷ್ಟೇ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಟೈಮ್ ಇತ್ತು. ಎಲ್ಲರೂ ಆಲ್ಮೋಸ್ಟು ಉಲ್ಲನ್ನೆಲ್ಲ ಉಂಡೆ ಮಾಡಿಕೊಂಡು ಅದನ್ನು ನೀಟಾಗಿ ಅದರಲ್ಲಿ ಆಗಲೇ ವರ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಅದಕ್ಕೆ ಇನ್ನೂ ಹಾಗೆ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೀನಿ, ನಾನು ಇನ್ನೂ ಶುರುನೇ ಮಾಡಿಲ್ಲ, ತುಂಬ ದಿವಸ ಆಗೋಯಿತು. ಸೊ ನಾನು ಇನ್ನೂ ಒಂದಷ್ಟು ಪೆಂಡಿಂಗ್ ಇತ್ತು ವರ್ಕ್ಗಳೆಲ್ಲ, ಅದಕ್ಕೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ರೋಲ್ ಮಾಡಿ ಇಟ್ಕೊಂಡ್ರೆ ಸೊ ನಾವು ವರ್ಕ್ ಸ್ಟಾರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಇವಾಗ ಸ್ವಲ್ಪ ಟೈಮ್ ಇತ್ತಲ್ಲ, ಇದನ್ನು ರೋಲ್ ಮಾಡಿ ಇಟ್ಕೊಂಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನ್ಯೂಸ್ ಪೇಪರು ಮತ್ತು ವೇಸ್ಟ್ ಪೇಪರ್ ಯಾವುದಾದ್ರೂ ಇದ್ದರೆ ಈ ರೀತಿ ಉಂಡೆ ಮಾಡಿಟ್ಕೊಂಡು ಇದ್ರ ಮೇಲೆ ಹುಲ್ಲನ್ನು ಬಿಡಿಸ್ಕೊಂಡು ನೀಟಾಗಿ ಇದ್ರ ಮೇಲೆ ಸುತ್ಕೊಂಡು ಸುತ್ಕೊಂಡು ಹೋದರೆ ಫುಲ್ಲು ಒಂದು ರೋಲು ಉಂಡೆ ಆಗುತ್ತೆ. ಸೊ ಇವಾಗ ಇದನ್ನು <laughs> ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಸೊ ಈ ಥರ ವೇಸ್ಟ್ ಪೇಪರ್ನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ ಮುದ್ದೆ ಥರ. ಸೊ ಇವಾಗ ಇದಕ್ಕೆ ಇದನ್ನು ಬಿಡಿಸ್ಕೊಂಡು ನೀಟಾಗಿ ಹಾಕೋತೀನಿ. ಸೊ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ, ಇದಿಷ್ಟೂ ಸುತ್ತಕ್ಕಾಗೋದಿಲ್ಲ ಇವತ್ತಿಗೆ. ಸೊ ನೋಡ್ಕೊತೀನಿ, ನೋಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಒಟ್ಟಿಗೆ ಮೂರು ರೋಲ್ ಇದೆ. ಸೊ ಈ ಮೂರು ರೋಲ್ನು ನೀಟಾಗಿ ಬಿಡಿಸ್ಕೊಂಡು ಉಂಡೆ ಮಾಡ್ಕೊತೀನಿ. ಸದ್ಯಕ್ಕೆ ಇವಾಗ ಒಂದು ರೋಲ್ನ ಮಾತ್ರ ಉಂಡೆ ಮಾಡ್ಕೊತೀನಿ ಈಗ.
ಇವಾಗ ಫೈನಲಿ ಇದು ಒಂದು ಬಾಲ್ ಆಯಿತು ಫುಲ್ಲು. ಇದು ಒಂದು ಕುಚ್ಚಷ್ಟೇ ಆಗಿರೋದು, ಇನ್ನು ಎರಡು ಕುಚ್ಚು ಇಲ್ಲಿ ಬ್ಯಾಲೆನ್ಸ್ ಇದೆ. ಸೊ ಇದು ಒಂದು ಕುಚ್ಚನ್ನು ಇವಾಗ ಸುತ್ಕೊಂಡಿದ್ದೀನಿ. ಇದಕ್ಕೇ ನನಗೆ ತರ್ಟಿ ಮಿನಿಟ್ಸ್ ಬೇಕಾಯಿತು. ಸೊ ಇಷ್ಟು ನೀಟಾಗಿ ಬಿಡಿಸಿಟ್ಟಿದ್ರು, ಅಂದರೆ ಲೂಸ್ ಲೂಸಾಗಿದ್ದರೂ ಕೂಡ ನೀಟಾಗಿ ಎಳೆ ಒಂದೊಂದು ಸತಿ ಒಂದೊಂದು ಕಡೆ ಲಾಕ್ ಆಗಿಬಿಡುತ್ತೆ. ಹಂಗೂ ಪರವಾಗಿಲ್ಲ, ಬಿಡಿಸ್ಕೊಂಡು ಮಾಡ್ಕೋಬೋದು. ಅಷ್ಟಕ್ಕೇ ನಮ್ಗೆ ಇದಕ್ಕೇ ಇಷ್ಟು ಒಂದು ಬಾಲ್ ಮಾಡೋಕ್ಕೆ ಒಂದು ಕುಚ್ಚಿಗೆ ಹಾಫ್ ಆನ್ ಅವರ್ ತೊಗೊಂತು. ಸೊ ಇನ್ನು ಜಾಸ್ತಿ ಈ ಥರ ಇದಕ್ಕಿಂತ ಇನ್ನೂ ಸ್ವಲ್ಪ ಡರ್ಟಿಯಾಗಿ ರೋಲ್ ಆಗಿತ್ತಂತಂದರೆ ಅಥವಾ ಫುಲ್ ಗಂಟು ಗಂಟುಗಳಿತ್ತು ಅಂತಂದರೆ ಅದೆಲ್ಲ ಬಿಡಿಸ್ಕೊಂಡು ಮಾಡ್ತೀನಿ ಅಂತಂದರೆ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಅಂತೂ ಇದಕ್ಕೆ ಅಂತಲೇ ಟೈಮ್ ಇಟ್ಬಿಡಬೇಕು. ಆ ಥರ ಹಿಂಸೆ ಆಗುತ್ತೆ. ಸೊ ಇವಾಗ ಸದ್ಯಕ್ಕೆ ಒಂದು ಕುಚ್ಚಲ್ಲಿ ಇಷ್ಟಾಗಿದೆ, ಇಷ್ಟು ಮಾಡಿಟ್ಕೊಂಡಿದ್ದೀನಿ. ಇನ್ನು ಡೇ ಬೈ ಡೇ ಟೈಮ್ ಸಿಕ್ದಂಗೆಲ್ಲ ಸೊ ಒಂದೊಂದೇ ಕುಚ್ಚನ್ನು ನೀಟಾಗಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಉಂಡೆ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.